ನನ್ನ ತಮ್ಮನಿಗೆ ಅನಾಥನೆಂಬ ಶಬ್ದವನ್ನು ಅವನ ಚರಿತ್ರೆ ನಿನಗೇನು ಗೊತ್ತು? ಇದನ್ನೆಲ್ಲ ಆ ಎಂ ಎಲ್ ಎ ವೀರನಗೌಡ ಹೇಳಿರಬೇಕಲ್ಲವೇ ನಿನಗೆ?
ಹೌದು, ಆ ನನ್ನ ದನಿ ಎಂ ಎಲ್ ಎ ವೀರನ್ ಗೌಡ್ರೆ ಹೇಳಿದ್ದಾರೆ.
ಆ ಅವನೊಬ್ಬ ಮನೆ ಮೂರ್ಖ ಸೋಳೆ ಮಗ ವೀರನಗೌಡ. ಅವನ ಮಾತನ್ನು ಕೇಳಿ ನಿನ್ನ ನಮ್ಮ ಮನೆಯನ್ನು ಮುರಿದುಕೊಳ್ಳ ಬರ್ತೇನೆ ಹುಚ್ಚ ಶಶಿಧರ. ನಿನಗೆ ಆ ಗೌಡ ಮಾಡುವ ಪ್ರತಿಯೊಂದು ಕೆಲಸ ನಿನಗೆ ಸರಿ ಅನಿಸುತ್ತಿದೆಯಾ ಹೇಳು. ಈ ಧರ್ಮರಾಜನ ಧರ್ಮದ ನುಡಿಯನ್ನು ನೀನು ಕೇಳದೆ ಹೋದರೆ ಮುಂದೊಂದು ದಿನ ಈ ಧರ್ಮದ ನುಡಿ ಬೆಂಕಿಗೆ ಕಿಡಿಯಾಗಿ ನಿನ್ನ ಅಜ್ಞಾನವನ್ನು ಸುಟ್ಟು ಹಾಕುತ್ತದೆ. ಎಚ್ಚರ.
ನೋಡಣ್ಣ, ನೀನು ಆ ಬೀರನಾಡಿದ ಮಾತುಗಳನ್ನೇ ಆಡುತ್ತಾ ಹೋದರೆ ನಿಮ್ಮ ಮಾತುಗಳನ್ನು ಎದುರಿಸಲು ನಾನು ಸದಾ ಸಿದ್ಧ. ನನಗೆ ನನ್ನ ದನಿ ಮಾತೇ ವೇದವಾಕ್ಯ.
ಶಶಿಧರ! ತಂದೆ ಶಿವಲಿಂಗೇಶ್ವರ, ನನ್ನ ತಮ್ಮ ಸಾಲಿ ಕಲಿತು ದೊಡ್ಡ ಸಾಯಿಬಾಗ್ಲಂತ ಸಿಕ್ಕ ಸಿಕ್ಕಂತೆ ಸಾಲ ಮಾಡಿ ನನ್ನ ತಮ್ಮನಿಗೆ ವಿದ್ಯಾಭ್ಯಾಸ ಕೊಡಿಸಿದರೆ ಆ ಗೌಡನ ಸೆಳೆತಕ್ಕೂ ಸಿಕ್ಕು ಹುಚ್ಚರಂತೆ ಮಾತನಾಡುತ್ತಿದ್ದಾನಲ್ಲ ಈ ನನ್ನ ತಮ್ಮ. ಇದೇ ರೀತಿ ಮುಂದುವರೆದರೆ ಇದೇ ರೀತಿ ಮುಂದುವರೆದರೆ ಆ ಗೌಡ ಬಿತ್ತಿದ ವಿಷದ ಬೀಜ ಮುಂದೊಂದು ದಿನ ಹೆಮ್ಮರವಾಗಿ ಬದುಕಿ ಬಿಡುತ್ತದೆ. ಏನು ಮಾಡಲಿ ತಂದೆ? ತಂದೆ ಶಿವಲಿಂಗೇಶ್ವರ, ಈ ನನ್ನ ತಮ್ಮನ ಅಜ್ಞಾನವನ್ನು ಹೋಗಲಾಡಿಸಪ್ಪ ತಂದೆ, ಹೋಗಲಾಡಿಸು.